ಇದ್ರಾಗ ಕಳಸ ಮೆಲೋಡಿ ಬರತ್ರಿ, ಒಂದ್ ಬ್ಲ್ಯಾಕ್ ಹನಿ ಬರತ್ರಿ, ಮ್ಯಾಕ್ಸ್ ಬರತ್ರಿ.
ಹಾಂ ರೀ. ಹಾಂ ಹಾಂ ರೀ.
ಸೈಜ್ ಮ್ಯಾಗ ಡಿಫರೆನ್ಸ್ ಇರೈತಿ.
ಹಾಂ ರೀ.
ಇದೆಷ್ಟು ಸೈಜ್ ಒಳ್ಳೇದ್ ಬರತ್ತಲ್ಲ ಅಷ್ಟು ನಮಗ ರೇಟ್ ಕೊಡಕ್ ಅವಕಾಶ ಇರತ್ರಿ ಸರ್.
ಹಾಂ ಹಾಂ ಹಾಂ.
ಇನ್ನು ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯವಿಟ್ಟು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವ ಗಂಟೆ ಬಟನ್ ಕೂಡ ಒತ್ತಿ. ಮುಂದಿನ ವಿಡಿಯೋ ನೋಟಿಫಿಕೇಶನ್ ಆಗಿ ಸಿಗುತ್ತೆ. ಧನ್ಯವಾದಗಳು.
ಸರ್ ನಮಸ್ತೆ.
ನಮಸ್ತೆ.
ಸರ್, ಈಗ ಈ ಪ್ಲಾಟ್ ನೀವು ಯಾವ ಥರ ಪರಿಚಯ ಆಯ್ತು ಸರ್ ಇದು ಪ್ಲಾಟ್ ನಿಮಗೆ?
ಈ ಪ್ಲಾಟ ನಾವು ಚಿಕ್ಕಲಗುಂಡಿಗೆ ಸಂತೋಷ ಅಂತ ಹೇಳಿ ಇವರು ಹಳ್ಯಾರಿದ್ರಿ, ಅವ್ರ ಹೊಲ ಕಟ್ ಮಾಡಿದ್ವಿ.
ಹಾಂ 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 ರೀ. ಹಾಂ ರೀ.
ಅವ್ರದ ಹೊಲ ಕಟ್ ಮಾಡೋದಾಗ ಅವ್ರು ಹೇಳಿದ್ರಿ, ಇವ್ರಿಗೆ ಪ್ಲಾನಿಂಗ್ ಮಾಡಿಸಿ ಇದನ್ನ ಹೊರೈಟಿ ಹಾಕಕ್ ಹಚ್ಚಿದ್ರು.
ಹಾಂ ಸರ್. ಓಕೆ ಸರ್, ಅದಕ್ಕಿಂತ ಮುಂಚೆ ಫಸ್ಟ್ ನಮ್ಮ ವೀಕ್ಷಕರಿಗೆ ಫಸ್ಟ್ ಮೊದಲನೇದಾಗಿ ನಿಮ್ಮನ್ನ ಸ್ವಲ್ಪ ಪರಿಚಯ ಮಾಡಿಕೊಡಿ ಸರ್.
ಹಾಂ ಸರ್. ಹಾಂ ಸರ್.
ಅಂದ್ರೆ ನೀವು ಯಾವ ಊರು, ಯಾವ ಜಿಲ್ಲೆಯವರು, ಅದನ್ನ ಸ್ವಲ್ಪ ಪರಿಚಯ ಮಾಡಿಕೊಡಿ ಸರ್.
ಹಾಂ ಹಾಂ. ನನ್ನ ಹೆಸರು ಹುಸೇನ್ ಇಮಾಮ್ ಸಾಬ್ ಪಾಚಾಪುರ್ ಅಂತ.
ಹಾಂ ಸರ್.
ನಮ್ದು ಇಟ್ನಾಳ್ ತಾಲೂಕು, ಇಟ್ನಾಳ್ ಊರು ರೀ, ರಾಯಬಾಗ್ ತಾಲೂಕು, ಬೆಳಗಾವಿ ಜಿಲ್ಲಾ ರೀ.
ಹಾಂ ರೀ. ಹಾಂ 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 ಹಾಂ.
ನಾವು ಆಲ್ ಓವರ್ ಕರ್ನಾಟಕ ಎಲ್ಲಿ ಬೇಕಾದಲ್ಲಿ ಪರ್ಚೇಸ್ ಮಾಡ್ತೀವಿ ರೀ ಕಲ್ಲಂಗಡಿ.
ಹಾಂ ಹಾಂ ಹಾಂ. ಹಾಂ ರೀ.
ಮುಂದೆ ಈಗ ಇಲ್ಲೇ ಅಂತಿಲ್ಲ, ಯಾವ್ದು ಬೇಕಾದ್ರೂ ಹೊರೈಟಿ ಇದ್ರು ಸುಪ್ರೀತ, ನಾಮದಾರಿ, ಕಲ್ಲಂಗಡಿ, ಕರಿ ಕಲ್ಲಂಗಡಿದು ಎಲ್ಲ ಹೊರೈಟಿನ ಪರ್ಚೇಸ್ ಮಾಡ್ತೀವಿ ರೀ.
ಹಾಂ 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 ಸರ್. ಹಾಂ ಹಾಂ. ಕರಿ ಕಲ್ಲಂಗಡಿ ಅಂದ್ರೆ ಎಲ್ಲ ವೆರೈಟಿ ಬೇರೆ ಬೇರೆ ಏನೇನು ವೆರೈಟಿ ಅದಾವ ಅವನ್ನೆಲ್ಲ ವೆರೈಟಿ ತರ್ತೀವಿ.
ಹಾಂ, ಹೊರೈಟಿ ಯಾವ್ದು ಬೇಕಾದ್ರಿ.
ಹಾಂ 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 ಹಾಂ.
ಇದ್ರಾಗ ಕಳಸ ಮೆಲೋಡಿ ಬರತ್ರಿ, ಒಂದು ಬ್ಲ್ಯಾಕ್ ಹನಿ ಬರತ್ರಿ, ಮ್ಯಾಕ್ಸ್ ಬರತ್ರಿ, ಮುಂದೆ ಸಿಜೆಂಟ್ ಅಂದವ್ರದ ಸಿಂಬಾ ಬರತ್ರಿ.
ಹಾಂ ರೀ. ಹಾಂ ಹಾಂ ರೀ. ಸಿಜೆಂಟದ್ದು ಸಿಂಬಾ.
ಸಿಂಬಾ
ಹಾಂ, ಅದು ಹೆಂಗೆ, ಅದು ಚೆನ್ನಾಗಿತ್ತ ರೇಟ್?
ಅದು ಹೊರೈಟಿ ಚೆನ್ನಾಗೈತ್ರಿ.
ವೆರೈಟಿಗಳ ಮೇಲೆ ಏನಾದ್ರು ರೇಟ್ ಡಿಫ್ರೆನ್ಸ್ ಆಗುತ್ತೆ ಏನು ತೂಕದ ಮೇಲೆ ರೇಟ್ ಡಿಫ್ರೆನ್ಸ್ ಆಗುತ್ತೆ?
ಏನೇನಿಲ್ಲ ಸರ, ಇದು ಸೈಜ್ ಮ್ಯಾಗ ಡಿಫ್ರೆನ್ಸ್ ಇರತ್ತೆ ಸರ.
ಹಾಂ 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 ಹಾಂ.
ಈ ಸೈಜ್ ಮ್ಯಾಗ ಡಿಫ್ರೆನ್ಸ್ ಇರೈತಿ.
ಹಾಂ ರೀ.
ಇದೆಷ್ಟು ಸೈಜ್ ಒಳ್ಳೇದ್ ಬರತ್ತಲ್ಲ ಅಷ್ಟು ನಮಗ ರೇಟ್ ಕೊಡಕ್ ಅವಕಾಶ ಇರತ್ರಿ ಸರ್.
ಹಾಂ ಹಾಂ ಹಾಂ. ಒಟ್ಟೇನು ವೆರೈಟಿಗಳ ಮೇಲೂ ಬರ್ತತೆ ಮತ್ತು ಸೈಜಿನ ಮೇಲೂ ಡಿಫ್ರೆನ್ಸ್ ಆಗುತ್ತೆ.
ಹೌದ್ರಿ ಸರ್, ಹೌದು
ಹಾಂ ಹಾಂ. ಸರ್, ಈಗ ನೀವು ಯಾವ್ಯಾವ್ದು ಹಣ್ಣುಗಳಿಗೆ ಯಾವ್ಯಾವ ವೆರೈಟಿ ಪರ್ಚೇಸ್ ಮಾಡ್ತೀರಿ ನೀವು?
ಸರ್. ಕರ್ಬೂಜ್ ತಗೋತೀವಿ.
ಪರ್ಚೇಸ್ ಮಾಡ್ತೀರಿ ಸರ್ ನೀವು? ಅಂದ್ರೆ ಬಾಳಿ ಮತ್ತೆ ಏನಾದ್ರು ಬೇರೆ ಆ ಥರ?
ಇಲ್ಲ ಇಲ್ಲ ಸರ್, ಕಲ್ಲಂಗಡಿ ಒಳಗ ಯಾವ್ದೋ ಪಟ್ಟಿಕಾಯಿ ತಗೋತೀವಿ ರೀ, ಸುಪ್ರೀತ್ ತಗೋತೀವಿ, ಮುಂದೆ ನಾಮದಾರಿ ಅಂತ ಬರತ್ತಿ, ಕರ್ಬೂಜ್ ತಗೋತೀವಿ.
ಹಾಂ ರೀ. ಹಾಂ ರೀ. ಹ್ಞೂ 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 ಹ್ಞೂ.
ಇದೆಲ್ಲ ಪರ್ಚೇಸ್ ಮಾಡ್ತೀವಿ ಸರ್.
ಅಂದ್ರೆ ಕರ್ಬೂಜ ಮತ್ತೆ ಒಟ್ಟು ಕರ್ಬೂಜ, ಕಲ್ಲಂಗಡಿ ಈ ಥರದ್ದು, ಮತ್ತೆ ಬಾಳೆ ಆ ಥರ ಏನು
ಹೌದು ಸರ್. ಭಾಳ ಅದಾವ ಸರ್. ಬಳ್ಳಿ ಕಾಯಿ, ಬಳ್ಳಿ ಆಗೋದೆಲ್ಲ ಕಾಯಿ ಎಷ್ಟೈತಲ್ರಿ, ಹಾಂ, ಅದೆಲ್ಲ ಪರ್ಚೇಸ್ ಮಾಡ್ತೀವಿ ಸರ್.
ಬಳ್ಳಿ ಐಟಮ್ನಾಗ ಏನು ಹಣ್ಣು ಬರ್ತದೋ ಅದೆಲ್ಲ ಹಣ್ಣು ಪರ್ಚೇಸ್ ಮಾಡ್ತೀರಿ. ಓಕೆ ಸರ್, ಹಣ್ಣನ್ನ ಈಗ ಓಕೆ ನೀವು ಪರ್ಚೇಸ್ ಮಾಡ್ತೀರಿ. ಮತ್ತೆ ಹೊರಗಡೆ ಎಲ್ಲಾದ್ರೂ ಎಲ್ಲೆಲ್ಲಿ ತನಕ ಎಕ್ಸ್ಪೋರ್ಟ್ ಆಗುತ್ತೆ ಸರ್ ಇದೆಲ್ಲ ಮಾಲ್?
ಸರ್, ನಾವು ಎಕ್ಸ್ಪೋರ್ಟು ಮಾಡಿದ್ದೀವಿ ರೀ, ಇದು ಬೊಂಬೈಗೆ ಹೆಚ್ಚು ಎಕ್ಸ್ಪೋರ್ಟ್ ಮಾಡ್ತೀವಿ ರೀ.
ಬೊಂಬೈ ಹೆಚ್ಚು ಎಕ್ಸ್ಪೋರ್ಟ್ ಆಗುತ್ತೆ.
ಹಾಂ ಸರ್. ಇದು ನಮ್ದು ಎಕ್ಸ್ಪೋರ್ಟ್ ಬಂದ್ಬಿಟ್ಟು ಡಿಸೆಂಬರ್ದಾಗ ಸ್ಟಾರ್ಟ್ ಆಗತ್ತೆ ರೀ ಸರ್.
ಹಾಂ ಹಾಂ ಹಾಂ. ಹಾಂ ಹಾಂ ಹಾಂ. ಡಿಸೆಂಬರ್ ತಿಂಗಳಲ್ಲಿ ಎಕ್ಸ್ಪೋರ್ಟ್ ಸ್ಟಾರ್ಟ್ ಆಗುತ್ತೆ.
ಡಿಸೆಂಬರ್ದಾಗ ಆಲ್ಮೋಸ್ಟ್ ಹಾಂ ಎಕ್ಸ್ಪೋರ್ಟ್ ಸ್ಟಾರ್ಟ್ ಆಗತ್ತೆ ರೀ.
ಹಾಂ ರೀ.
ಡಿಸೆಂಬರ್ದಿಂದ ಜನವರಿ 26 ಮಟ್ಟ ಎಕ್ಸ್ಪೋರ್ಟ್ ಇತ್ತಂದ್ರೆ ಒಳ್ಳೆ ರೇಟ್ ಸಿಗುತ್ತೆ ಸರ್.
ಹಾಂ ಹಾಂ ಹಾಂ. ಹಾಂ ಹಾಂ ಹಾಂ.
ಹೋದ ಸಲ ಡಿಸೆಂಬರ್ದಾಗ 21,000 ರೂಪಾಯಿ ಟನ್ಲೆ ನಾವು ಪರ್ಚೇಸ್ ಮಾಡಿದ್ದೀವಿ ಸರ್.
ಹೋದ ಸಾವಿರ ಅಂದ್ರೆ ಒಂದು ಟನ್ನಿಗೆ 21,000, ಅಂದ್ರೆ 21 ರೂಪಾಯಿ ಪರ್ ಕೆಜಿ, ಪರ್ ಕೆಜಿ ಬಿದ್ದತೆ.
21,000 ಸರ್. 21 ರೂಪಾಯಿ ಪರ್ ಕೆಜಿ sir. ಹಾಂ ಸರ್, ಪರ್ಚೇಸ್ ಮಾಡಿದ್ದೀವಿ.
ಹಾಂ ಹಾಂ. ಯಾವುದು ಇದೇ ವೆರೈಟಿನ ಏನು ಬೇರೆ?
ಅದ ಸರ ಬಾಹುಬಲಿ 2 ಅಂತೈತೆ ರೀ.
ಬಾಹುಬಲಿ 2 ಇದೆ ಅಲ್ರಿ?
ಹಾಂ ಹೌದು ಸರ್, ಹೌದು ಹೌದು, ಬಾಹುಬಲಿ 2ನ ಪರ್ಚೇಸ್ ಮಾಡಿದ್ವಿ.
ಹಾಂ ರೀ. ಹಾಂ, ಬಾಹುಬಲಿ. ಹಾಂ ರೀ.
ಇದ್ರಾಗ ಯಾವುದೂ ಇಲ್ಲ ಸರ್, ಎಕ್ಸ್ಪೋರ್ಟ್ ಆಗುವಂಗಿತ್ತಂದ್ರೆ ಸೈಜ್ ಆ ಒಳ್ಳೆ ಸೈಜ್ ಇತ್ತಂದ್ರೆ ನಾವು ಎಲ್ಲಿ ಬೇಕಾದ್ರೂ ಪರ್ಚೇಸ್ ಮಾಡ್ತೀವಿ ಸರ್.
ಅಂದ್ರೆ ನೀವೇನ್ ಹೇಳ್ತಾ ಇದ್ರಿ, ಒಳ್ಳೆ ರೀತಿಯಲ್ಲಿ ಬೆಳೆಸಿದ್ರೆ ಅಂದ್ರೆ ಸೈಜು ಚೆನ್ನಾಗಿರ್ಬೇಕು, ಒಂದ್ ಒಳ್ಳೆ ಕ್ವಾಲಿಟಿ ಒಳಗ್ ಬೆಳೆಸಿದ್ರಿ ಅಂದ್ರೆ ಅದಕ್ಕೆ ಎಕ್ಸ್ಪೋರ್ಟ್ ಮಾಲು ಒಂದ್ ಒಳ್ಳೆ ರೇಟ್ ಸಿಗ್ತತೆ.
ಹಾಂ ಹಾಂ ಸರ್. ಹಾಂ, ಕ್ವಾಲಿಟಿ ಇರ್ಬೇಕು. ಹೌದು ಹೌದು ಸರ್. ಹೌದು ಹೌದು ಸರ್.
ಹಾ ಹಾ ಹಾ.
ಇದು
ಅಂದ್ರೆ ಸರ್ ಸಾಮಾನ್ಯವಾಗಿ ಈ ಕಲ್ಲಂಗಡಿ ಹಣ್ಣಾಗ್ಲಿ ಇನ್ನೊಂದು ಯಾವುದೇ ರೀತಿ ಹಣ್ಣಿನ ಬೆಳೆಗಳದಾವಲ್ಲ, ಇವಕ್ಕೆಲ್ಲ ಯಾವ ಟೈಮ್ ನಲ್ಲಿ ಹಚ್ಚಿದ್ರೆ ಒಳ್ಳೆ ರೇಟ್ ಸಿಗುತ್ತೆ, ಇಲ್ಲ ಯಾವ ಹಬ್ಬಗಳ ಟೈಮಲ್ಲಿ ಸಿಕ್ಕರೆ ಪಾಡು ಅಂತೀರಿ?
ಹಾಂ ಹಾಂ ಹೌದು ಸರ್. ಇದು ಸರ್ ಆ್ಯಕ್ಚುಲಿ ಸರ್ ಸಮ್ಮರ್ ಒಳಗೆ ಭಾಳ ಬೆಟರ್ ಸರ್.
ಅಂದ್ರೆ ಬೇಸಿಗೆಯಲ್ಲಿ.
ಬೇಸಿಗೆಯಲ್ಲಿ ಬೇಸಿಗೆಯಲ್ಲಿ ಏನು ತೊಂದರೆ ಇಲ್ಲ.
ಹಾ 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 ಹಾ
ಅದ್ರಕ್ಕಿಂತನೂ ನಮ್ಮ ರಂಜಾನ್ ಹಬ್ಬ ಅಂತ ಇರ್ತೈತೆ ಸರ್.
ಹಾ ಹಾ ಹಾ.
ರಂಜಾನ್ ಹಬ್ಬದಾಗೂ ಒಳ್ಳೆ ಬೆಲೆ ಸಿಗತೈತೆ ಸರ್ ಅವಕ್ಕೆ. ಹಾಂ, ರಂಜಾನ್ದಾಗ ಹೆಚ್ಚು ಸೇಲ್ ಆಗೋದು ರಂಜಾನ್ದಾಗ ಸರ್.
ರಂಜಾನ್ದಾಗೂ ಸಿಗುತ್ತೆ. ರಂಜಾನ್ದಾಗೆ.
ಹಾಂ, ಅಂದ್ರೆ ಆಟ್ ಮೂಮೆಂಟ್ದಾಗ ಹಚ್ಚಿದ್ರೆ ರೈತರಿಗೆ ಒಂದು ಸ್ವಲ್ಪ ಈ ಬಿಸಿಲಿಗೆ ಜಾಸ್ತಿ ಸೈಜು ಬರ್ತೈತೆ ರೀ.
ಹಾ ಹಾ. ಹೌದ್ರಿ.
ಮುಂದೆ ಅವ್ರಿಗೆ ಒಂದು ಸ್ವಲ್ಪ ಮಾರ್ಕೆಟು ಚಲೋ ಸಿಗತೈತಿ ಸರ್.
ಹಾ ಹಾ ಹಾ
ಮುಂದೆ ಈಗ ಇದು 12 ತಿಂಗಳು ಬೆಳಿಬೋದು ಸರ್, ಏನಿಲ್ಲ, 12 ತಿಂಗಳು ಬೆಳಿಬೋದು.
ಹಾ ಹಾ ರೀ.
ಮಳೆಗಾಲಕ್ಕೆ ಒಂದು ಸ್ವಲ್ಪ ತೊಂದರೆ, ಇಳುವರಿ ಜಾಸ್ತಿ ಬೀಳಂಗಿಲ್ಲ.
ಹಾ ಹಾ.
ಅದ್ರ ಮಿಕ್ಕಿ ಟೈಮ್ದಾಗ ಎಲ್ಲ ಇಳುವರಿ ಬರುತ್ತೆ.
ಅಂದ್ರೆ ಮಳೆಗಾಲದ ಟೈಮಲ್ಲಿ ನಿಮ್ಗೆ ಏನಾದ್ರು ಅವಾಗ ಏನಾದ್ರು ರೇಟ್ ಡಿಫ್ರೆನ್ಸ್ ಇರುತ್ತಾ?
ಡಿಫ್ರೆನ್ಸ್ ಆಕೈತಿ ಸರ್.
ಅಂದ್ರೆ ಕಮ್ಮಿ ಆಗುತ್ತಾ ಜಾಸ್ತಿ ಆಗುತ್ತಾ?
ಅದು ಮೂಮೆಂಟ್ ಹೇಳಕ್ ಬರಂಗಿಲ್ಲ ಸರ್.
ಹಾ ಹಾ ಹಾ.
ಯಾಕಡೆ ಮಾಲ್ ಇದು ಕಲ್ಲಂಗಡಿ ಹಣ್ಣು ಜಾಸ್ತಿ ಆತಂದ್ರೆ ಎಲ್ಲಾದ್ರೂ ಒಂದ್ ಸ್ವಲ್ಪ ಮಾರ್ಕೆಟ್ದಾಗ ಮಾಲ್ ಕಮ್ಮಿ ಆಕೈತ್ರಿ ಸರ್.
ಹ್ಮ್ ಹ್ಮ್ ಹ್ಮ್.
ಮಾಲ್ ಶಾರ್ಟೇಜ್ ಆತಂದ್ರ ಡಿಮಾಂಡ್ ಆಕೈತ್ರಿ ಸರ್.
ಹಾ ಹಾ ಹಾ.
ಡಿಮಾಂಡ್ ಅಂದ್ರೆ ಏನ್ ಸರ್, ಚಲೋ 30 ರೂಪಾಯಿವರೆಗೂ ರೇಟ್ ತೊಗೊಂತೀವಿ ಸರ್ ನಾವು.
ಹಾ, ಅಂದ್ರೆ ಪರ್ ಕೆಜಿ ತಗೋ.
ಪರ್ ಕೆಜಿ 30 ರೂಪಾಯಿ ರೈತರ ಕಡೆ ನಾವು ಖರೀದಿ ಮಾಡಿದೀವಿ.
ಹಾಂ ರೀ.
ಹಾಂ,
ಓಕೆ ಓಕೆ ಸರ್. ಸರ್ ಆಮೇಲೆ ಮೊದಲನೇದಾಗಿ ಈಗ ಆಯ್ತು, ಓಕೆ. ಮತ್ತೆ ಹಣ್ಣೆಲ್ಲ ಇದು ಯಾವ್ದು ಹೇಳಿದ್ರಿ, ಕರ್ಬೂಜ, ಕಲ್ಲಂಗಡಿ ಈ ತರ ಎಲ್ಲ ಹೇಳಿದ್ರಿ.
ಹೌದು ಸರ್. ಹಾಂ
ಮತ್ತೆ ಬೇರೆ ಏನಾದ್ರು ಪರ್ಚೇಸ್ ಮಾಡ್ತೀರಾ? ನಮ್ಮ ರೈತರು ಬೆಳೆದ್ರ ಅಂತನ ಬೆಳೆಗಳಲ್ಲಿ ನೀವು ಬೇರೆ ಐಟಮ್ ಏನಾದ್ರು ಪರ್ಚೇಸ್ ಮಾಡ್ತೀರಾ?
ಹಾಂ ಸರ್. ಸರ್
ಹಾ ರೀ. ಅಂದ್ರೆ ಯಾವ್ಯಾವ ವೆರೈಟಿ ಪರ್ಚೇಸ್ ಮಾಡ್ತೀರಿ ನೀವು?
ಸರ್ ನಾವು ಮಳೆಗಾಲ ಟೈಮಲ್ಲಿ ಸ್ವೀಟ್ ಕಾರ್ನ್ ಅಂತ ತಗೋತೀವಿ ಸರ್.
ಹಾ ರೀ.
ಸ್ವೀಟ್ ಕಾರ್ನಾಗ ಯಾವ ಬೇಕಾದ ವೆರೈಟಿ ಇಲ್ರಿ.
ಹಾ ಹಾ.
ಸ್ವೀಟ್ ಕಾರ್ನ್ ಅದೊಂದು ಮಳೆಗಾಲ ಟೈಮ್ದಾಗ ಅದು ಜಾಸ್ತಿ ಸೀಸನ್ ಇರೋದ್ರಿ.
ಹಾ ರೀ.
ಈಗ ಬೇಸಿಗೆ ಸೀಸನ್ ಅಲ್ಲಿ ಅಂದ್ರೆ ಕಲ್ಲಂಗಡಿ, ಕರಬೂಜ, ಮೆಕ್ಕೆಜೋಳ, ಸ್ವೀಟ್ ಕಾರ್ನ್ ಮೆಕ್ಕೆಜೋಳ
ಸ್ವೀಟ್ ಕಾರ್ನ್ ಅಂದ್ರೆ ಅದೇ ಇದು ಮೆಕ್ಕೆಜೋಳ. ಹಾ ಹಾ ಹಾ. ಹಾ, ಅದನ್ನ ಯಾವ ಯಾವ ಟೈಮಲ್ಲಿ ತಂತೀರಿ ನೀವು?
ಜುಲೈಯಿಂದ ಸ್ಟಾರ್ಟ್ ಸರ್ ಅದು.
ಅದು ಎಲ್ಲ ಹೆಂಗ್ ಕೆಜಿ ನೀವು ರೇಟ್ ಏನ್ ಫಿಕ್ಸ್ ಮಾಡ್ತೀರ ಅದನ್ನೆಲ್ಲ?
ಸರ್ ಜುಲೈ ರೇಟ್ ಅಂದ್ರೆ ಸರ್ ಜುಲೈಲಿ ಬಂದ್ಬಿಟ್ಟದ ಸ್ಟಾರ್ಟಿಂಗ್ ಮಳಿ ಇದ್ದಾಗ ಆ ಮೂಮೆಂಟ್ದಾಗ 17ರಿಂದ 20,000 ಟನ್ ತಗೋತೀವ್ರಿ ಸರ್.
ಹಾ ರೀ. ಹಾ ಹಾ ಹಾ.
ಅಂದ್ರ ಮಾಲ್ ಶಾರ್ಟೇಜ್ ಇತ್ತಂದ್ರ ಮೂಮೆಂಟ್ ಆವಾಗ ಹೋಗತ್ರಿ.
ಓಕೆ.
ಈಗ ಅದು ಐತ್ರಿ ಸರ್, ಈಗೂ ಐತ್ರಿ, ಆದ್ರೆ ಇಳುವರಿ ಜಾಸ್ತಿ ಬೀಳಂಗಿಲ್ಲ.
ಹಾ
ಈಗ ಮಳೆಗಾಲ ಟೈಮ್ದಾಗ ಚಲೋ ಬೀಳ್ತೈತಿ.
ಹಾ ಹಾ ಹಾ.
ಜಾಸ್ತಿ ನಮ್ ಕಡೆ ಅರಿಶಿನ ಹಚ್ತಾರ್ರಿ.
ಹೌದೌದು, ಅರಿಶಿನ.
ಅರಿಶಿನದಾಗ ಮುಂದ ಈ ಕಬ್ಬಿನಾಗ ಹಾಕಾರಿ ಸರ್.
ಹಾ. ಹ್ಮ್ ಹ್ಮ್ ಹ್ಮ್.
ಮಳೆಗಾಲ ಟೈಮ್ದಾಗ ಚಲೋ ಇಳುವರಿ ಬೀಳತೈತ್ರಿ, ಚಲೋ ಸಿಗತೈತ್ರಿ ಅದು.
ಹ್ಮ್. ಹಾ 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 ಹಾ. ಅಂದ್ರೆ ಸರ್ ಓಕೆ ಆಯ್ತು. ಆಮೇಲೆ ನೀವು ಯಾವ್ಯಾವ ಏರಿಯಾ ತನಕ ಹೋಗಿ ಪರ್ಚೇಸ್ ಮಾಡ್ತೀರಿ?
ಸರ್ ನಾವು
ಈಗ ತಡ್ರಿ ಒಂದ್ ಸೆಕೆಂಡ್ ಹೇಳ್ತೀನಿ. ಆಲ್ ಓವರ್ ಕರ್ನಾಟಕ.
ಹಾಂ, ಆಲ್ ಓವರ್ ಕರ್ನಾಟಕ
ಉದಾಹರಣೆಗೆ ಎಲ್ಲ ಈಗ ನಮ್ಮ ವಿಡಿಯೋ ನೋಡಿ ಚಿತ್ರದುರ್ಗ, ದಾವಣಗೆರೆ, ಹಾವೇರಿ, ಶಿಗ್ಗಾವು ಈ ತರ ಹೊಸಪೇಟೆ, ಬಳ್ಳಾರಿ ಹಿಂಗೇನಾದ್ರೂ ಒಂದ್ ವೇಳೆ ನಿಮಗೆ ಕಾಲ್ ಮಾಡಿದ್ರೆ ನೀವು ಅಲ್ಲಿಗೆ ಹೋಗಿ ಏನೋ ರೇಟ್ ಫಿಕ್ಸ್ ಮಾಡ್ತೀರಾ ಏನು ಯಾವ ತರ?
ತಗೋತೀವಿ ಹೋಗ್ತೀವಿ ಸರ್. ಹೌದು ಸರ್, ಹೌದು ಸರ್. ಅದು
ಮಾಲ್ ಪ್ಲಾಟ್ ನೋಡೇ ಇದ್ ಮಾಡೋದು.
ಪ್ಲಾಟ್ದಾಗ ಹೋಗಿ ಮಾಲ್ ನೋಡ್ಕೊಂಡ್ ಮಾಲಿನ ಮ್ಯಾಗ ಡಿಪೆಂಡ್ ರೇಟ್ ಸರ್.
ಹಾ ಹಾ ಹಾ
ಅಂದ್ರ ಇವಾಗ ಇದು ಸೈಜ್ ಹಿಂಗ ಇದ್ರಗತ್ತೆ ಸೈಜ್ ತೆಗೆದು ಕೊಟ್ರು, ಒಳ್ಳೆ ಸೈಜ್ ಬತ್ತಂದ್ರ ನಾವ್ ರೇಟ್ ಕೊಡ್ತೀವಿ ಸರ್.
ಹಾ. ಹಾ ಹಾ ಒಟ್ಟು ನೀವು ಎಲ್ಲೇ ಆಲ್ ಓವರ್ ಕರ್ನಾಟಕ ಎಲ್ಲೇ ಇದ್ರು ಹೋಗಿ ಪರ್ಚೇಸ್ ಮಾಡ್ತೀರಿ?
ಮಹಾರಾಷ್ಟ್ರ ಹೋಗ್ತೀವಿ ಸರ್.
ಹಾ ರೀ.
ಅಷ್ಟ ವಿಟ ವಂಗಿ ಪುರುಷ ಮುಂದ ಕಡೆ ಕರಾಡ್, ಸಾತಾರ, ಪುಣೆ ಮಟನ್ ಹೋಗಿವ್ರಿ.
ಹಾ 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 ರೀ. ಪುಣೆ ತನಕನೂ ಹೋಗಿದ್ರಿ.
ಯಾಕಡೆ ಸೈಜ್ ಚಲೋ ಇರತ್ತೆ ಆ ಕಡೆ ಹೋಗ್ತೀವಿ ಸರ್.
ಓಕೆ.
ಹೋಗಿ ಲೋಡ್ ಮಾಡ್ಕೊಂಡು ಒಂದ್ ದಿವ್ಸ ಎರಡ್ ಮೂರ್ ಗಾಡಿ ತಕೊಂಡ್ 30-40 ಟನ್ ತಕೊಂಡ್ ಬಂದ್ಬಿಡ್ತೀವಿ ಸರ್.
ಓಕೆ ಸರ್, ಕೊನೆಯದಾಗಿ ನಿಮ್ದೊಂದು ಫೋನ್ ನಂಬರು, ಆಮೇಲೆ ನಿಮ್ಮ ಹೆಸರು ಅದನ್ನೊಂದು ಹೇಳ್ರಿ. ಯಾರಾದ್ರೂ ಕಾಲ್ ನಮ್ಮ ವಿಡಿಯೋ ನೋಡಿ ಕಾಲ್ ಮಾಡಿದ್ರೆ ಮಾಡ್ಬೋದು.
ನನ್ನ ಹೆಸರು ಹುಸೇನ್ ಅಂತ ಸರ್.
ಹಾ ರೀ.
ನಮ್ಮೂರು ಇಟ್ನಾಳ.
ಹಾ ರೀ.
ನನ್ನ ಮೊಬೈಲ್ ನಂಬರ್ 990140 7104.
ಹಾ ರೀ. ಓಕೆ.
ನಮ್ಮ ತಾಲೂಕ್ ರಾಯಬಾಗ್, ಜಿಲ್ಲಾ Belagavi sir.
Okay, thank you sir.